ವಿಶ್ವ ಭವಿಷ್ಯ ಜ್ಯೋತಿಷ್ಯ ಆಧಾರಿತ ವಿಶ್ಲೇಷಣೆ. 2026 ವರ್ಷವು ಗ್ರಹಸ್ಥಿತಿಗಳ ಪ್ರಕಾರ ಬಹುಮಟ್ಟಿನ ಬದಲಾವಣೆ, ತಂತ್ರಜ್ಞಾನ ಅಭಿವೃದ್ಧಿ ಹಾಗೂ ಜಾಗತಿಕ ರಾಜಕೀಯ ಹೊಸ ಸಮೀಕರಣಗಳ ವರ್ಷ ಆಗಿರಲಿದೆ. ಹಾಗೆ ಹೊಸ ಯುದ್ಧ ಆರಂಭವೂ ಕಾಣಿಸಲಿದೆ. 2026ರಲ್ಲಿ ಗುರು ಗ್ರಹ ತನ್ನ ಪಥ ಬದಲಾವಣೆ ಹೀಗಿದೆ. ಮಾರ್ಚ್ 11ರ ನಂತರ ಗುರು ಮಿಥುನ ರಾಶಿಯಲ್ಲಿ ನೇರ ಚಲನೆ ಜೂನ್ 2ವರೆಗೆ, ಹಾಗೆ ಜೂನ್ 2ರಂದು ಮತ್ತೆ ಕರ್ಕಟಕ ರಾಶಿಯಲ್ಲಿ ಚಲನೆ, ಹಾಗೆ ಅಕ್ಟೋಬರ್ 31ಕ್ಕೆ ಸಿಂಹ ರಾಶಿಗೆ ನೇರ ಗುರು ಪ್ರವೇಶ. ಈ ರೀತಿಯ ಗುರು ಬದಲಾವಣೆ ಜಗತ್ತಿನ ಹಲವಾರು ರೀತಿಯ ತಾರ್ಕಿಕ ಅಂತ್ಯಕ್ಕೆ ಕಾರಣವಾಗುತ್ತದೆ. ಜಗತ್ತಿನ ರಾಷ್ಟ್ರಗಳು ಇಲ್ಲಿಯವರೆಗೆ ಏನು ಗುದ್ದಾಟ ಮಾಡಿವೆ, ಅದರಲ್ಲಿ ಏನು ಲಾಭ ಇಲ್ಲ ಎಂದು ತಿಳಿದು ಮತ್ತೆ ತಮ್ಮ ತಪ್ಪಿನ ಅರಿವಾಗಿ ಒಗ್ಗಟ್ಟಿನ ಮಂತ್ರ ಜಪಿಸಲಿವೆ. ವ್ಯಾವಹಾರಿಕ ಹೊಸ ಒಪ್ಪಂದ ಮಾಡಿಕೊಳ್ಳಲಿವೆ. ಇದರಲ್ಲಿ ಭಾರತ ಮುಂಚೂಣಿಯಲ್ಲಿ ಇರುತ್ತದೆ. ಮಾನವೀಯ ಮೌಲ್ಯಗಳು, ಸಹಾನುಭೂತಿ ಮತ್ತು ಸಮಾನತೆ ಕುರಿತ ಚರ್ಚೆಗಳು ಹೆಚ್ಚಾಗಬಹುದು. ಕುಟುಂಬ ಮತ್ತು ಗೃಹ ಜೀವನದ.